ರಾಜಾಧಿರಾಜಾಯ ನಮೋ ವಯಂ ವೈ ಶ್ರವಣಾಯ
ಆತ್ಮೀಯ ವೀಕ್ಷಕರೇ, ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯ ನಿಮಗೆಲ್ಲರಿಗೂ. ಕೆಲವು ನಾಗನಕಟ್ಟೆಯ ದರ್ಶನವನ್ನು ನಿಮಗೆ ಮಾಡಿಸ್ತೇನೆ, ಶ್ರೀ ನಾಗದೇವರ ದರ್ಶನವನ್ನು ಮಾಡಿಸ್ತೇನೆ. ನಿಮ್ಮೆಲ್ಲರಿಗೂ ಶ್ರೀ ನಾಗದೇವರ ಅನುಗ್ರಹ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಬನ್ನಿ ಹೋಗೋಣ. ನಮ್ಮ ಮನೆಯ ಸಮೀಪ ಇರತಕ್ಕಂಥ ನಾಗನಕಟ್ಟೆ, ತೊಪ್ಪಲ್ ನಾಗ ಅಂತ ಹೇಳ್ತಾರೆ. ಶ್ರೀ ಸೋಮೇಶ್ವರ ದೇವಸ್ಥಾನದ ಹಿಂದುಗಡೆ ಇರತಕ್ಕಂಥ ದೇವ ಒಂದು ನಾಗ ಸನ್ನಿಧಾನ. ಆ ಸನ್ನಿಧಾನಕ್ಕೆ ಹೋಗೋಣ ಬನ್ನಿ. ನೋಡಿ, ಇದೇ ದಾರಿಯಲ್ಲಿ ಹೋಗಬೇಕು. ಅಲ್ಲಿ ಕಾಣ್ತಿದೆ ನಿಮಗೆ ದೂರದಿಂದ ನಾಗ ಸನ್ನಿಧಾನ. ಬನ್ನಿ, ಶ್ರೀ ದೇವರ ದರ್ಶನ ಮಾಡಿಸ್ತೇನೆ. ಈಗ ಇರಲಿಕ್ಕಿಲ್ಲ ಯಾರು, ಯಾಕಂದರೆ ಬೆಳಿಗ್ಗೆ ಒಂದು ಪೂಜೆ ಮಾಡಿ ಹೋಗಿರ್ತಾರೆ, ಒಂದು ಟೈಮಿಂಗ್ಸ್ ಕೊಟ್ಟಿರ್ತಾರೆ, ಈ ಟೈಮಿಗೆ ಬನ್ನಿ ಅಂತ ಹೇಳಿರ್ತಾರೆ ಎಲ್ಲ ತನು ಹಾಕೋರಿಗೆ. ನೋಡಿ, ಇದೆ ನಾಗನ ಸನ್ನಿಧಾನ. ಸ್ವಲ್ಪ ವರ್ಷಗಳ ಹಿಂದೆ ಹೊಸದಾಗಿ ನಿರ್ಮಿಸಿದ್ದು, ಮೊದಲು ಈ ಥರ ಇರಲಿಲ್ಲ. ಕಾಡಿನ ಮಧ್ಯೆ ನಾಗನ ಒಂದು ಸನ್ನಿಧಾನ ಇತ್ತು, ಈಗ ಈ ಥರ ಮಾಡಿದ್ದಾರೆ. ತೊಪ್ಲು ನಾಗದೇವರ ದರ್ಶನವನ್ನು ಮಾಡಿ ಅಲ್ಲಿಂದ ಮತ್ತೆ ಹೊರಟೆ ನಾನು ನಮ್ಮ ಮನೆಯ ಪಕ್ಕದ ಹಲಸಿನಕಟ್ಟೆ ಶ್ರೀ ಕೃಷ್ಣಮೂರ್ತಿ ಶಾಸ್ತ್ರಿಗಳ ನಾಗ ಸನ್ನಿಧಾನಕ್ಕೆ. ಅವರ ಮನೆಯ ಹಿಂದುಗಡೆ ಇರತಕ್ಕಂಥ ನಾಗ ಸನ್ನಿಧಾನ.
ಹಾಗೆಯೇ ದೇವಾಯ ದೇವಾಯ ರಾಜಾಧಿರಾಜಾಯ ನಮೋ ವಯಂ ವೈ ಶ್ರವಣಾಯ ಕಾಮೇಶ್ವರ ವೈಶ್ರವಣದಾತ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ತೇ ನಮಃ. ಸರ್ವಾಲಂಕಾರ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ವೇದೋಕ್ತ ಮಂಗಲ ವಿರಾಜನಂ ದರ್ಶಯಾಮಿ. ಸುಬ್ರಹ್ಮಣ್ಯ ಕಾಪಾಡ, ಅನುಗ್ರಹ ಮಾಡು ದೇವರೇ, ಕಾಪಾಡಪ್ಪ. ಆರ್ತೋಳೆ.
ಹಾಂ, ದೇವರ ದರ್ಶನವನ್ನು ಮಾಡಿ ದೇವರ ಸೇವೆಯನ್ನು ಮಾಡಿದೆ.
ಸುಬ್ರಹ್ಮಣ್ಯ ಪೂರ್ಣಾನುಗ್ರಹ ಪ್ರಾಪ್ತಿ ಆಗಲಿ, ಒಳ್ಳೆ ಆಗಲಿ.
ಆಗಲಿ ಭಟ್ರೆ, ಆಗಲಿ ಆಗಲಿ ಆಗಲಿ.
ಹಾಂ, ದೇವರ ಅನುಗ್ರಹ ಒಳ್ಳೆ ಆಗಲಿ, ಎಲ್ಲದರಲ್ಲೂ ಕೂಡಿ ಬರಲಿ, ನಡೆಸಿಕೊಡ್ಲಿ ದೇವರು.
ಹ್ಞೂ ಹ್ಞೂ ಆತ್ಮೀಯಕ್ಷರ ಇವರು ಕೃಷ್ಣಮೂರ್ತಿ ಶಾಸ್ತ್ರಿಗಳು ಬಹಳಷ್ಟು ವರ್ಷಗಳಿಂದ ನಾಗೇಶ್ವರ ದೇವ್ರ ದೇವರು ಅಲ್ಲ ಪೂಜೆ ಮಾಡ್ತಿದ್ರಿ ನೀವು.
ಆಯ್ತಾ? ಹೌದು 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 ಹೌದು.
ಮೊದಲು ನಾಗೇಶ್ವರ ದೇವರು ನೀವು ಮಾಡಿ ನೀವು ಮಾಡ್ತಿದ್ರಲ್ಲ ತುಂಬ ತುಂಬ ಎಷ್ಟು ವರ್ಷ ಮಾಡಿದಿರಿ ನೀವು?
ನಾಗೇಶ್ವರ, ಹೌದು, ಇವರು ಹಿರಿಯರೆಲ್ಲ ಮಾಡ್ತಾಯಿದ್ರು. ನಾವು ಮಾಡಿ ನಾವು ಮಾಡ್ತಿದ್ವಿ, ನಾವು ಮಾಡಿದ್ವಿ, ನಾವು ಮಾಡಿದೆ.
ತುಂಬ ವರ್ಷ ಮಾಡಿರಿ ಅಲ್ಲ?
ಹೌದು ಹೌದು.
ಆಮೇಲೆ ಸಮಾಜದವರಿಗೆ ಆದಮೇಲೆ ಬದಲಾವಣೆ ತಪ್ಪೇ.
ತಪ್ಪೇ ಆಯ್ತು. ಹೌದು ಹೌದು, ತಪ್ಪೇ ಆಯ್ತು.
ಹಾಗೆ ಇದು ನಮ್ಮ ಮನೆಯ ಸಮೀಪ ಇರತಕ್ಕಂಥ ನಾಗ ಸನ್ನಿಧಾನ. ನಾವಿಲ್ಲಿ ಸೇವೆಯನ್ನು ಮಾಡಿದ್ದೇವೆ. ಹಾಗೆ ಅವರು ಅನುಗ್ರಹ ನೀಡಿದ್ದಾರೆ, ದೇವರ ಅನುಗ್ರಹವನ್ನು ಭಟ್ರು ತಿಳಿಸಿದ್ದಾರೆ. ಪ್ರಾರ್ಥನೆ ಮಾಡಿ ನಮಗೆ ಹಣ್ಣು ಕಾಯನ್ನು ನೀಡಿ ಆಶೀರ್ವಾದ ಮಾಡಿದ್ದಾರೆ. ಧನ್ಯವಾದ ಭಟ್ರೆ.
ಧನ್ಯವಾದಗಳು. ಆಯ್ತಾಯ್ತು
ಅವರು ಸನ್ನಿಧಾನಕ್ಕೆ ಬಂದಲ್ಲ.
ಅಲ್ವಾ?
ಹೌದಾ?
ಏನು ಹೇಳೋಕ್ಕಿಲ್ಲ.
ಹೌದು ಹೌದು, ಅವರ ಅನುಗ್ರಹ ಬೇಕೇ.
ಬೇಕು ಬೇಕು, ಅನುಗ್ರಹ ಆಗುತ್ತೆ, ಒಳ್ಳೆ ಆಗುತ್ತೆ ಆಯ್ತಾ?
ಹ್ಞೂ ಹೌದು, ಆಯ್ತಾಯ್ತು. ಹಾಗೆ ಅಲ್ಲಿಂದ ನಾನು ಹೊರಟದ್ದು ಶೇಡಿಗುಡ್ಡೆ ಪಡಸಾಲೆ ವಿಶ್ವನಾಥ ದೇವರ ಸನ್ನಿಧಾನದಲ್ಲಿರತಕ್ಕಂಥ ನಾಗ ಸನ್ನಿಧಾನಕ್ಕೆ. ಆತ್ಮೀಯರ ಅಂತ ಶಶಿಧರ ಅಡಿಗ ಅವರು ಪೂಜೆಯನ್ನು ಮಾಡ್ತಾಯಿದ್ರು. ಅವರ ಪೂಜೆಯನ್ನು ವೀಕ್ಷಿಸಿ ಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ನಾನು ಹೊರಟದ್ದು ಶ್ರೀ ನಾಗೇಶ್ವರ ದೇವಸ್ಥಾನಕ್ಕೆ. ಭಂಡಾರಿ ಸಮಾಜದವರ ಮೂಲ ದೇವಸ್ಥಾನ ನಾಗೇಶ್ವರ ದೇವಸ್ಥಾನ. ನೋಡಿ ಬಂದಿದ್ದೇನೆ ಶ್ರೀ ನಾಗೇಶ್ವರ ದೇವಸ್ಥಾನಕ್ಕೆ. ನಾಗೇಶ್ವರ ದೇವಸ್ಥಾನದಲ್ಲಿ ಪೂಜೆಗೆ ಸಿದ್ಧತೆ ಮಾಡ್ತಿದ್ದಾರೆ ಹರೀಶ್ ಭಟ್ರು.
ಮ್ಯಾನೇಜರ್ ಅಂತ ನಿರಂಜನ್ ಅವರನ್ನು ಮಾತನಾಡಿಸಿ ಪೂಜೆಯನ್ನು ವೀಕ್ಷಿಸುವ ಅಂತ ಬಂದೆ. ಪೂಜೆಗೆ ಸಿದ್ಧತೆಯನ್ನು ಮಾಡ್ತಿದ್ದಾರೆ ಹರೀಶ್ ಭಟ್ ಅವರು. ಭಂಡಾರಿ ಸಮಾಜದವರ ಮೂಲ ದೇವಸ್ಥಾನ ಶ್ರೀ ನಾಗೇಶ್ವರ ದೇವಸ್ಥಾನ ಬಾರ್ಕೂರು, ಕಚ್ಚೂರು ಗ್ರಾಮದಲ್ಲಿರತಕ್ಕಂಥ ದೇವಸ್ಥಾನ, ಬಹಳ ಕಾರಣಿಕದ ದೇವಸ್ಥಾನ. ಶಿವದೇವರ ಸನ್ನಿಧಾನದಲ್ಲಿ ನಾಗದೇವರು ಕೂಡ ಇದ್ದಾರೆ. ಹೆಸರೇ ಹೇಳುವಂತೆ ಶಿವದೇವರು ನಾಗರೂಪದಲ್ಲಿ ನೆಲೆಸಿರ್ತಕ್ಕಂಥ ದೇವಸ್ಥಾನ ಅಂತ ಹೇಳ್ತೇವೆ, ನಾಗೇಶ್ವರ ದೇವಸ್ಥಾನ. ಹಾಗೆ ನಾಗರ ಪಂಚಮಿ ದಿವಸ ಬಂದಿದ್ದೇವೆ. ಪೂಜೆಗೆ ಸಿದ್ಧತೆ ಆಗ್ತಾಯಿದೆ. ಇನ್ನೇನು ಪೂಜೆ ಶುರುವಾಗಲಿಕ್ಕಿದೆ. ಬನ್ನಿ, ನಾವು ನೀವು ಜೊತೆಗೂಡಿ ಪೂಜೆಯನ್ನು ನೋಡೋಣ.
ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗ ನಾಗವೇ ನಾಗವೇ. ಓ ಪರಮಶಿವನವನೆಂದು ಬಾಗಿ ನಮಿಸಿ ಕೊಂಡಾಡಿ ಶರಣಾಗಿ ನಿಂದಿಹೆವು ನಾವು ನಗವೇ. ಪರಮಶಿವನವನೆಂದು ಬಾಗಿ ನಮಿಸಿ ಕೊಂಡಾಡಿ ಶರಣಾಗಿ ನಿಂದಿಹೆವು ನಾವು ನಗವೇ. ಪರಮನೆಂದು ತಿಳಿದು ಅವನ ಪಾದ ಸೇವೆ ಮಾಡದೆ, ಪರಮನೆಂದು ತಿಳಿದು ಅವನ ಪಾದ ಸೇವೆ ಮಾಡದೆ.
ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಭ್ಯ ಅನಂತರಾಜಾಯ ಸರ್ವಸ್ತೋಮೋತಿರಾಷ್ಟ್ರ ಉತ್ತಮಮಹರ್ಭವತಿ. ಸರ್ವಸ್ಯಾರ್ಥೈ ಸರ್ವಸ್ಯ ಜಿಹ್ವಿ ಸರ್ವಮೇವ ತೇನ ಆಪ್ನೋತಿ ಸರ್ವಂ ಜಯತಿ. ಸಹಸ್ರವಕ್ತ್ರಂ ದ್ವಿಸಹಸ್ರಜಿಹ್ವಂ ಪಿಶಂಗನೇತ್ರಂ ಕಪಿಲಾಂಶುಗಾಢ್ಯಂ ವಿಷಾಯುಧಂ ಪ್ರೋಜ್ವಲದಂಶ್ರಬಾಹುಂ तं ನಾಗರಾಜಂ ಪ್ರಣತೋಸ್ಮಿ ನಿತ್ಯಂ. ಅನಂತಶೀರ್ಷಂ ಜಗದೇಕಕುಂಡಲಂ ಪೀತಾಂಬರಂ ಧೂಮ್ರಸಹಸ್ರಲೋಚನಂ ಉದಾರವೀರ್ಯಂ ವಿಷದಂಷ್ಟಕಾನನಂ ನಮಾಮಿ ಅನಂತಂ ಭುವನೈಕನಾಥಂ. ಸ್ವಸ್ತಿ ಶ್ರದ್ಧಾ ಮೇಧಾಂ ಯಶಃಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಭುಜಗೋತ್ತಮ. ಸಾಂಘಾಯ ಸಾಯುಧಾಯ ಸವಾಹನಾಯ ಪರಿವಾರಾಯ ಸರ್ವಾಲಂಕಾರಭೂಷಣಾಯ ಶ್ರೀ ಸರ್ಪಾದಿ ಅಷ್ಟಕುಲನಾಗೇಂದ್ರಾಯ ನಮಃ. ಮನೋಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಸುಪ್ರಸಾದಂ ದೇಹಿ.
ನಮ್ಮ ಊರಿನ ಕೆಲವು ನಾಗಸನ್ನಿಧಿಯನ್ನು ನಿಮ್ಮ ಮುಂದೆ ಪರಿಚಯಿಸಿದೆ. ಹಾಗೆ ಮುಂದಿನ ಒಂದು ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.